ಅಸಂಘಟಿತ ಪುರೋಹಿತರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಲು ಮನವಿ. ಅಖಿಲ ಭಾರತದ ಅಸಂಘಟಿತ ವೃತ್ತಿಪರ ಪುರೋಹಿತರ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಪುರೋಹಿತ ವರ್ಗಕ್ಕೆ ಸರ್ಕಾರಿ ಅಧಿಕೃತ ಗುರುತಿನ ಚೀಟಿ, ಆರ್ಥಿಕ ಮತ್ತು ಸಾಮಾಜಿಕ ಭದ್ರತೆಗಳನ್ನು ಒಳಗೊಂಡಂತಹ ಮತ್ತು ಅಸಂಘಟಿತ ವಲಯಕ್ಕೆ ಸೇರ್ಪಡೆಗೊಳಿಸುವ ವೃತ್ತಿಪರ ವಿಚಾರಗಳ ಕುರಿತು ಗುರುವಾರ ತಾಲೂಕಿನ ಗಡಿತಂನಲ್ಲಿ ಸಭೆ ನಡೆಸಲಾಯಿತು. ಈ ವೇಳೆ ಅಖಿಲ ಭಾರತದ ಅಸಂಘಟಿತ ವೃತ್ತಿಪರ ಪುರೋಹಿತ ಕಾರ್ಮಿಕರ ಫೆಡರೇಷನ್ನ ರಾಜ್ಯಾಧ್ಯಕ್ಷರಾದಂತಹ ಜೆ ಶ್ರೀನಿವಾಸ ಮೂರ್ತಿ ಮಾತನಾಡಿ, ನಮ್ಮ ಹಿಂದೂ ಸಂಸ್ಕೃತಿ ದೇವಾಲಯಗಳ ಸೊಬಗು, ಆರಾಧನೆ, ಪೂಜೆ, ಉಪನಯನ, ಹೋಮ, ಯಜ್ಞ, ಯಾಗ, ಶ್ರದ್ಧಾಕರ್ಮ, ಶ್ರೀಮಂತ, ಗರ್ಭಾಧಾನ ಈ ರೀತಿ ಅನೇಕ ಷೋಡಶ ದೇವಾಲಯಗಳ ಪಂಚೆ ಗೃಹ ಪ್ರವೇಶ, ದೇವಾಲಯಗಳ ಜೀರ್ಣೋದ್ಧಾರ, ಪ್ರತಿಷ್ಠಾಪನೆ ಹೀಗೆ ಲೋಕ ಕಲ್ಯಾಣ ಆರ್ಥಿಕವಾಗಿ ಮಾಡಿಕೊಂಡು ಬರುವ ವೃತ್ತಿಪರ ಅರ್ಚಕ ಮತ್ತು ಪುರೋಹಿತರ ಜೀವನ ನಡೆಯುತ್ತಿದೆ. ಆದರೆ ನಮ್ಮ ಜೀವನ ಸಾಕಷ್ಟು ಅಸಹಾಯಕ ಮತ್ತು ಸಂಕಷ್ಟ ಸ್ಥಿತಿಯಲ್ಲಿ ಇದೆ. ಎಷ್ಟೋ ರಾಜಕೀಯ ಪಕ್ಷಗಳು ಯುಗಗಳು ಕಳೆದರೂ ಪುರೋಹಿತ ವೃತ್ತಿಪರ ಕೆಲಸ ಮಾಡುವ ವರ್ಗಕ್ಕೆ ಯಾವುದೇ ರೀತಿ ಅನುದಾನಗಳು ದೊರೆಯದೇ ಇರುವುದು ಅತ್ಯಂತ ವಿಷಾದನೀಯ ಸಂಗತಿ. ಹಾಗಾಗಿ ಸರ್ಕಾರವು ಕೂಡಲೇ ವೃತ್ತಿಪರ ಅಸಂಘಟಿತ ವಲಯದ ಪುರೋಹಿತರ ನೆರವಿಗೆ ಧಾವಿಸಿ ಸರ್ಕಾರದ ಗುರುತಿನ ಚೀಟಿ ಮತ್ತು ಆರ್ಥಿಕ ಸೌಲಭ್ಯಗಳನ್ನು ಒದಗಿಸಬೇಕು ಮತ್ತು ಕೌಶಲ್ಯ ಅಭಿವೃದ್ಧಿ, ವೇದಾಧ್ಯಯನಕ್ಕೆ ಗುರುಕುಲಗಳು, ವಿಮಾ ಮತ್ತು ಗೃಹ ನಿರ್ಮಾಣಕ್ಕೆ ಸಾಲ ಹೀಗೆ ಹಲವು ಸರ್ಕಾರಿ ಸೌಲಭ್ಯಗಳನ್ನು ಮಾಡಿಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ.
ಸನಾತನ ಭಾರತ ಅಸಂಘಟಿತ ವೃತ್ತಿಪರ ಪುರೋಹಿತ ವರ್ಗಕ್ಕೆ ಸರ್ಕಾರಿ ಅಧಿಕೃತ ಚೀಟಿ ಕೊಡುವ ಬಗ್ಗೆ, ಅಂದರೆ ಭಾರತ ಸರ್ಕಾರದಿಂದ ಬೇರೆ, ಕರ್ನಾಟಕ ಸರ್ಕಾರದಿಂದ ಬೇರೆ. ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಎರಡೂ ಕಡೆಯಿಂದ ನಾವು ಒತ್ತಡ ಹಾಕ್ತಾ ಇದ್ದೀವಿ. ಗುರುತಿನ ಚೀಟಿ ಕೇಂದ್ರ ಸರ್ಕಾರ ಅನುದಾನಗಳು ಬರಬೇಕು, ಕರ್ನಾಟಕ ರಾಜ್ಯದ ಅನುದಾನಗಳು ಬರಲಿ ಅಂತೇಳಿ. ಹಾಗೂ ಇಲ್ಲಿ ಸ್ಥಳೀಯ ಶಾಸಕರಿಗೆ ಒಂದು ಮನವಿ ಪತ್ರ ಹಾಗೂ ಎಂ ಪಿಗೆ ಒಂದು ಮನವಿ ಪತ್ರ, ಎರಡು ಪತ್ರಗಳು ಸಿದ್ಧ ಮಾಡಿದ್ದೇವೆ.
ಈ ವೇಳೆ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ Chikkaballapur ಜಿಲ್ಲೆಯ ಗೌರವಾಧ್ಯಕ್ಷ ಡಾಕ್ಟರ್ ರಾಮಮೋಹನ್ ಶಾಸ್ತ್ರಿ, ಅಧ್ಯಕ್ಷ ಸಂದೀಪ್ ಶರ್ಮಾ ಬಿಎಲ್, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ಆಶಾ ಕುಮಾರ್, ಖಜಾಂಚಿ ಸುರೇಶ್, ಪ್ರಧಾನ ಕಾರ್ಯದರ್ಶಿ ಎಚ್ಪಿ ವೆಂಕಟೇಶ್ ಶಾಸ್ತ್ರಿ, ನಿರ್ದೇಶಕರಾದ ಅನಿಲ್ ಮತ್ತು ಪಿ ರಾಘವೇಂದ್ರ, ಪ್ರಧಾನ ಸಲಹೆಗಾರರಾದಂತಹ ದತ್ತಾತ್ರೇಯ ಸೇರಿದಂತೆ ಮತ್ತಿತರರು ಇದ್ದರು.
ಸಂದೀಪ್ ಶರ್ಮಾ ಅವರನ್ನು ಆಯ್ಕೆ ಮಾಡಿದ್ದೇವೆ. ಹಾಗೂ ಅವರು ಒಂಬತ್ತು ಜನ ಪದಾಧಿಕಾರಿಗಳು ಕೂಡ, ಆಮೇಲೆ ಅರುಣ್ ಕುಮಾರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಹಾಗೆ ಇಲ್ಲಿರ್ತಕ್ಕಂಥ ಒಂಬತ್ತು ಜನ ಪದಾಧಿಕಾರಿಗಳು ಕೂಡ ಆಯ್ಕೆ ಮಾಡಿದ್ದೇವೆ.